ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ನಲವತ್ತು. ಸತೀಶ ಎದ್ದು ಕಾಲೇಜಿಗೆ ಹೊರಡಲು ಸಿದ್ಧನಾದ. ಸಾಧಾರಣವಾಗಿ ವೆಂಕಿ ಮೊದಲು ಸಿದ್ಧನಾಗುತ್ತಿದ್ದ. ಆದರೆ ಇಂದು ಸತೀಶ ಸಿದ್ಧನಾಗಿದ್ದ. ಮಗ ಕಾಲೇಜಿಗೆ ಹೊರಟಿರುವುದನ್ನು ಗಮನಿಸಿ ತಿಂಡಿ ಸಿದ್ಧಪಡಿಸಲು ಅಡುಗೆ ಮನೆಗೆ ಹೋದರು. ದೋಸೆ ರೊಟ್ಟಿ ಮಾಡಿದ್ದ ದಿನ ಬಿಸಿ ಬಿಸಿಯಾಗಿ ತಿನ್ನಲಿ ಎಂದು ಒಬ್ಬರಿಗಾದ ನಂತರ ಒಬ್ಬರಿಗೆ ತಿಂಡಿ ಮಾಡಿಕೊಡುತ್ತಿದ್ದರು. ರೊಟ್ಟಿಯಾಗಲಿ ದೋಸೆಯಾಗಲಿ ಬಿಸಿ ಇದ್ದಾಗಲೇ ಹೆಚ್ಚು ರುಚಿ ಎಂದು ನಂಬಿದ್ದರು ಸರಸ್ವತಿಯವರು. ಅಮ್ಮ ದೋಸೆ ಹಾಕುತ್ತಿರುವುದನ್ನು ಸತೀಶ ಗಮನಿಸಿದ. ರಾತ್ರಿ ಊಟ ಮಾಡಿರದ ಕಾರಣವೋ ಏನೋ ಕಾವಲಿ ಮೇಲೆ ದೋಸೆ ಹಾಕಿದ ಶಬ್ದ ಕೇಳಿ ಸತೀಶನ ಕಿವಿ ನೆಟ್ಟಗಾಯಿತು. ದೋಸೆಯ ಪರಿಮಳ ಹಸಿವನ್ನು ಇಮ್ಮಡಿಗೊಳಿಸಿತು. ಅಡುಗೆ ಮನೆಗೆ ಹೋಗಿ ತಟ್ಟೆ ಹಿಡಿದು ನಿಂತ. ಹಸಿವಾಗ್ತಿದೆ, ಬೇಗ ತಿಂಡಿ ಕೊಡಮ್ಮ. ಒಂದು ನಿಮಿಷ, ಅದು ಬೇಯಲಿ, ಕೊಡ್ತೀನಿ ಎಂದರು ಅಮ್ಮ. ಅಷ್ಟರಲ್ಲಿ ವೆಂಕಿ ಸಹ ಬಂದು, ಅಮ್ಮ ತಡವಾಯಿತು, ತಿಂಡಿ ಕೊಡಮ್ಮ ಎಂದು ಅಮ್ಮನ ಬಳಿ ಹೋಗಿ ತಟ್ಟೆ ಹಿಡಿದು ನಿಂತ. ತಡವಾಗಿ ಬಂದಿದ್ದಲ್ಲದೆ ತನಗಿಂತ ಮುಂಚೆ ಹೋಗಿ ತಿಂಡಿ ತಿನ್ನುವ ವೆಂಕಿಯ ನಡೆ ಸರಿ ಎನಿಸಲಿಲ್ಲ. ಅಸಹನೆಯಿಂದಲೇ ಹೇಳಿದ ಸತೀಶ, ಅಮ್ಮ ಮೊದಲು ನಾನು ಬಂದಿರೋದು, ನನಗೆ ಮೊದಲು ತಿಂಡಿ ಕೊಡು. ಅಯ್ಯೋ, ಅಪರೂಪಕ್ಕೆ ಒಂದು ನಿಮಿಷ ಮುಂಚೆ ಬಂದಿದ್ದಾನೆ, ಹಾಗಂತ ನಾನು ಕಾಲೇಜಿಗೆ ತಡವಾಗಿ ಹೋಗ್ಬೇಕಾ? ನನಗೆ ಮೊದಲು ಕೊಡು, ವೆಂಕಿ ಒತ್ತಾಯಿಸಿದ. ಇಬ್ಬರು ತನಗೆ ಮೊದಲು ಎಂದು ಕಿತ್ತಾಡುತ್ತಿದ್ದರಿಂದ ಬೇಸತ್ತ ಸರಸ್ವತಿಯವರಿಗೆ ಇಕ್ಕಟ್ಟಿನ ಪರಿಸ್ಥಿತಿ. ಯಾಕೆ ಹೀಗೆ ಕಿತ್ತಾಡ್ತೀರಿ, ಒಬ್ಬರಾದ್ಮೇಲೆ ಒಬ್ಬರು ತಿನ್ನಿ, ದೋಸೆ ಬೇಗ ಬೇಗ ಆಗುತ್ತೆ, ಸಮಾಧಾನ ಮಾಡಲು ಪ್ರಯತ್ನಿಸಿದರು. ಅಣ್ಣ ತಮ್ಮ ಮಾತಿನ ಚಕಮಕಿಯಲ್ಲಿ ತೊಡಗಿದರು. ಸತೀಶನಿಗೆ ಪ್ರಥಮ ಪ್ರಾಶಸ್ತ್ಯ ನೀಡುವುದನ್ನು ವೆಂಕಿ ಸಹಿಸುತ್ತಿರಲಿಲ್ಲ. ಇಂದು ಸಹ ಅದೇ ಧೋರಣೆ ತಳೆದಿದ್ದ. ವರಾಂಡದಲ್ಲಿ ಕಾಫಿ ಕುಡಿಯುತ್ತಾ ಪೇಪರ್ ಓದುತ್ತಿದ್ದ ಪ್ರಭಾಕರ್ ರಾವ್ ಮಕ್ಕಳ ಮಾತಿನ ಚಕಮಕಿ ಕೇಳಿಸಿಕೊಂಡು ಅಡುಗೆ ಮನೆಗೆ ಬಂದರು. ಇಲ್ಲಿ ಏನಾಗ್ತಿದೆ, ಏನದು ಗಲಾಟೆ? ರಾವ್ ಪ್ರಶ್ನಿಸಿದರು. ತಿಂಡಿಗಾಗಿ ಪೈಪೋಟಿ ನಡೆಯುತ್ತಿರುವುದನ್ನು ವಿವರಿಸಿದರು ಸರಸ್ವತಿಯವರು. ಮೊದಲೇ ಸತೀಶನ ಮೇಲೆ ಕೆಂಡ ಕಾರುತ್ತಿದ್ದ ರಾವ್ಗೆ ವಿಪರೀತ ಸಿಟ್ಟು ಬಂತು. ಕೆಲಸಕ್ಕೆ ಬಾರದ ಅಯೋಗ್ಯ, ಇವತ್ತೇನೋ ಬೇಗ ಎದ್ದಿದ್ದಾನೆ, ಹಾಗಂತ ವೆಂಕಿ ಮಾತನ್ನು ಕಡೆಗಣಿಸಿ ಈ ದಂಡಪಿಂಡನಿಗೆ ಮಣೆ ಹಾಕಬೇಡ. ವೆಂಕಿ ಕಾಲೇಜಿಗೆ ತಡವಾಗಿ ಹೋಗೋ ಹಾಗೆ ಮಾಡಬೇಡ, ಮೊದಲು ಅವನಿಗೆ ತಿಂಡಿ ಕೊಡು, ಮಡದಿಗೆ ಆದೇಶಿಸಿದರು. ಅಪ್ಪನ ಮಾತು ಕೇಳಿ ಕೋಪ ಉಕ್ಕಿತು. ತಟ್ಟೆಯನ್ನು ಎಸೆದು ಹೋಗಬೆನಿಸಿತು. ಬರುತ್ತಿದ್ದ ಕೋಪವನ್ನು ನಿಗ್ರಹಿಸಿ ನಿಂತ. ಒಂದೆರಡು ನಿಮಿಷ ತಾಳು ಸತಿ, ವೆಂಕಿಗೆ ಕಾಲೇಜಿಗೆ ತಡವಾಗುತ್ತೆ ಎಂದು ಹೇಳಿ ಗಂಡನ ಅಣತಿಯಂತೆ ವೆಂಕಿಗೆ ಮೊದಲು ತಿಂಡಿ ನೀಡಿದರು. ಅಮ್ಮನ ತಾರತಮ್ಯ ಸಹಿಸಲಾಗಲಿಲ್ಲ. ಮನಸ್ಸಿಗೆ ಸಹಿಸಲಾರದ ನೋವು. ಅಪ್ಪನ ಮಾತು ಪದೇ ಪದೇ ಕಿವಿಗೆ ಅಪ್ಪಳಿಸುತ್ತಿತ್ತು. ದಂಡಪಿಂಡನಿಗೆ ಮಣೆ ಹಾಕಬೇಡ. ಸತೀಶ ಸಿಟ್ಟಿನಿಂದ ವೆಂಕಿಯನ್ನು ನೋಡಿದ. ಗೆಲುವು ಸಾಧಿಸಿದವನಂತೆ ನಗೆ ಬೀರಿ ಅಣಕಿಸಿದ. ಅವನನ್ನು ಚಚ್ಚಿ ಸಾಯಿಸಿಬಿಡಬೇಕೆನಿಸಿತು. ಆದರೆ ಅಂಕಲ್ ಮಾತಿಗೆ ಕಟ್ಟು ಬಿದ್ದಿದ್ದ. ಎಂದಿಗೂ ತಾಳ್ಮೆ ಕಳೆದುಕೊಳ್ಳಬಾರದೆಂದು ತೀರ್ಮಾನಿಸಿದ್ದ. ಕೋಪ ದುಃಖವನ್ನು ನುಂಗಿಕೊಂಡು ತಟ್ಟೆಯನ್ನು ಇಟ್ಟು ಹೊರ ನಡೆದ.
ಪುಸ್ತಕ ಇಟ್ಟಿದ್ದ ಕಾಲೇಜ್ ಬ್ಯಾಗ್ ತೆಗೆದುಕೊಂಡು ಹೊರ ನಡೆದು ಸೈಕಲ್ ಏರಲು ಸಿದ್ಧನಾದ. ಸತೀಶನಿಗೆ ಬೇಸರವಾಗಿದೆ ಎಂದು ಸರಸ್ವತಿಯವರಿಗೆ ತಿಳಿಯಿತು. ಅಡುಗೆ ಮನೆಯಿಂದ ಹೊರಬಂದು ಸತೀಶನನ್ನು ತಡೆಯುವ ಪ್ರಯತ್ನ ಮಾಡಿದರು. ಹಠ ಮಾಡಬೇಡ, ಒಂದೆರಡು ನಿಮಿಷದಲ್ಲಿ ಆಕಾಶ ತಲೆ ಮೇಲೆ ಬೀಳಲ್ಲ, ಬಾ ತಿಂಡಿ ತಿನ್ನು ಎಂದು ಅಂಗಲಾಚಿದರು. ಬೇಡಮ್ಮ, ವೆಂಕಿ ಕೊಡು. ಅವನೇ ತಾನೆ ನಿನ್ನ ಮಗ, ಅವನಿಗೆ ಹೊಟ್ಟೆ ತುಂಬಿದರೆ ಸಾಕು, ನನಗೂ ತುಂಬಿದ ಹಾಗೆ. ಮಾತಿನಲ್ಲೇ ಅಮ್ಮನಿಗೆ ಚುಚ್ಚಿದ. ಅವನ ಮಾತಿನಲ್ಲಿ ನೋವಿತ್ತು, ಹತಾಶೆ ಮನೆ ಮಾಡಿತು, ವಿಪರೀತ ನೊಂದುಕೊಂಡಿದ್ದ. ಮಗನನ್ನು ತಿಂಡಿ ತಿನ್ನುವಂತೆ ಒಪ್ಪಿಸಲು ನಾನಾ ರೀತಿ ಪ್ರಯತ್ನಿಸಿದರು. ಅತ್ತು ಕರೆದು ಆಣೆ ಹಾಕಿದರು. ಆದರೆ ಸತೀಶ ಮಣಿಯಲಿಲ್ಲ. ಹೆಂಡತಿಯ ಗೋಳಾಟ ರಾವ್ಗೆ ಇಷ್ಟವಾಗಲಿಲ್ಲ. ಹೋಗಿ ಹೋಗಿ ಆ ಮುಟ್ಟಾಳನಿಗೆ ಅಳ್ತೀಯಲ್ಲ, ನಿನಗೆ ಬುದ್ಧಿ ಇಲ್ಲ. ತಿಂಡಿ ತಿನ್ನದೆ ಹೋದರೆ ಅವನೇನು ಸಾಯಲ್ಲ, ಹೋಗಿ ಕೆಲಸ ನೋಡು ಅಬ್ಬರಿಸಿದರು. ಅಮ್ಮನ ಕಣ್ಣೀರಿಗೆ ಸತೀಶ ಮಣಿಯಲಿಲ್ಲ. ಅಪ್ಪನ ವ್ಯಂಗ್ಯದ ಮಾತಿನ ಬಾಣ ಸಹಿಸಲಾಗಲಿಲ್ಲ. ತಿರಸ್ಕಾರದಿಂದ ಅಪ್ಪನನ್ನು ದುರುಗುಟ್ಟಿ ನೋಡಿದ. ಆದರೆ ಏನೂ ಮಾಡಲಾಗದೆ ಕೈ ಕೈ ಹಿಸುಕಿಕೊಂಡ. ಎದೆಯಲ್ಲಿ ನೋವನ್ನು ಬಚ್ಚಿಟ್ಟು ಸೈಕಲ್ ಹತ್ತಿ ಕಾಲೇಜಿಗೆ ಹೊರಟ. ಮಗ ಕಣ್ಣಿಗೆ ಕಾಣುವವರೆಗೂ ತಿಂಡಿ ತಿಂದು ಹೋಗು ಎಂದು ಹೇಳುತ್ತಲೇ ಇದ್ದರು ಸರಸ್ವತಿಯವರು. ಕಣ್ಣೀರು ಸುರಿಸುತ್ತಿದ್ದರು. ಮಗ ಹೊರ ಹೋಗಿದ್ದ, ಕಾಣದಷ್ಟು ದೂರ ಹೋಗಿದ್ದ. ಅಡುಗೆ ಮನೆಯಿಂದ ದೋಸೆ ಸೀದ ವಾಸನೆ ಬರುತ್ತಿತ್ತು. ಸತೀಶನಿಗೆ ಒಂದು ರೀತಿಯ ಜಿಗುಪ್ಸೆ. ಯಾರಿಗಾಗಿ ಬದುಕಬೇಕು? ಭಾವನೆಗಳೇ ಇಲ್ಲದ ಪ್ರೀತಿ, ಮಮತೆ, ವಾತ್ಸಲ್ಯರಹಿತ ತಂದೆ ತಾಯಿ, ವಾತ್ಸಲ್ಯವನ್ನು ಮರೆತಿರುವ ಅಣ್ಣ, ತನಗೇನು ಸಂಬಂಧವೇ ಇಲ್ಲವೆಂಬಂತೆ ನಿರ್ಲಿಪ್ತಳಾಗಿದ್ದ ಅಕ್ಕ. ಜೀವನವೆಂದರೆ ನಿರಾಶೆಯೇ? ಭಾವನೆಗಳಿಲ್ಲದ ಜೀವನ ಆತ್ಮವೇ ಇಲ್ಲದ ದೇಹದಂತೆ. ಭಾವನೆಗಳ ಮೆಟ್ಟಲೇರಿ ಬದುಕು ಸಾಗಿಸುವ ಕನಸು ಹೊತ್ತ ಸತೀಶನಿಗೆ ಜೀವನ ಮರೀಚಿಕೆಯಾಗಿತ್ತು. ತನುಮನದಲ್ಲಿ ತುಂಬಿದ್ದ ಸೂಜಿಗಾಗಿ ಬದುಕುತ್ತಿದ್ದ ಸತೀಶನಿಗೆ ಅವಳಿಗಾದ ಅಪಘಾತ ಆಘಾತ ತಂದಿತು. ಅವಳೊಡನೆ ಬದುಕು ಕಟ್ಟಿಕೊಳ್ಳಬಲ್ಲನೆ? ನಮ್ಮಿಬ್ಬರನ್ನು ಒಂದಾಗಿ ಬದುಕಲು ಅಪ್ಪ ಅಮ್ಮ ಅಣ್ಣ ಬಿಡುವರೆ? ವೆಂಕಿಯ ಮಾತ್ಸರ್ಯ ತಮ್ಮ ಪ್ರೀತಿಯನ್ನು ಸುಡದೆ ಬಿಡುವುದೇ? ದೊಡ್ಡ ಪ್ರಶ್ನೆ ಸತೀಶನಿಗೆ ಎದುರಾಗಿತ್ತು. ಸುಂದರ ಬದುಕು ಕಟ್ಟಿಕೊಳ್ಳುವ ಕನಸು ಕಾಣುತ್ತಲೇ ಸೈಕಲ್ ತುಳಿಯುತ್ತಿದ್ದ ಸತೀಶ ಕಾಲೇಜು ಬಳಿ ಬಂದಿದ್ದ. ಹಸಿವು ಬಾಧಿಸುತ್ತಿತ್ತು. ಹಸಿವಿನಷ್ಟು ಕೆಟ್ಟದ್ದು ಪ್ರಪಂಚದಲ್ಲಿ ಮತ್ತೊಂದಿಲ್ಲ. ಎಷ್ಟೇ ದೊಡ್ಡ ದೊಡ್ಡ ಮನುಷ್ಯನನ್ನು ಬಗ್ಗಿಸುವ ಶಕ್ತಿ ಇರುವುದೇ ಹಸಿವಿಗೆ. ಜೋರಾಗಿ ನಕ್ಕ. ಹಸಿವಿನ ಮುಂದೆ ಆತ್ಮಗೌರವ, ಸ್ವಾಭಿಮಾನ ಶೂನ್ಯ ಎನಿಸಿತು. ಹಸಿವಿಗೆ ಸಾಮ್ರಾಟನನ್ನು ಮಣಿಸುವ ಶಕ್ತಿ ಇದೆ ಎಂಬ ಸತ್ಯದ ದರ್ಶನವಾಯಿತು. ನೇರವಾಗಿ ಕಾಲೇಜಿನ ಕ್ಯಾಂಟೀನಿಗೆ ಹೋಗಿ ಹೊಟ್ಟೆ ತುಂಬುವಷ್ಟು ತಿಂಡಿ ತಿಂದು ಕಾಫಿ ಕುಡಿದು ರೋಷ, ಆವೇಶ, ಸ್ವಾಭಿಮಾನವನ್ನು ಮುಷ್ಟಿಯಲ್ಲಿ ಹಿಡಿದು ಮಾಲೀಕನ ಮುಂದೆ ನಿಂತು ಸಾಲ ಭರಿಸಿದ. ಸತೀಶ ಇದೇ ಮೊದಲ ಬಾರಿಗೆ ಸಾಲ ಮಾಡಿ ಹೊಟ್ಟೆ ತುಂಬಿಸಿಕೊಂಡಿದ್ದ. ಉಪನ್ಯಾಸಕರು ಪಾಠ ಪ್ರವಚನ ಮಾಡುತ್ತಿದ್ದರು. ಸತೀಶನ ಮನಸ್ಸು ಸ್ವಾಭಿಮಾನದ ಬದುಕಿಗಾಗಿ ತವಕಿಸುತ್ತಿತ್ತು. ದುಡಿಯಬೇಕು, ದುಡಿದು ತಿನ್ನಬೇಕು, ಕಷ್ಟದಲ್ಲಿರುವ ಅಂಕಲಿಗೆ ಕೈಲಾದಷ್ಟು ನೆರವಾಗಬೇಕು, ಸುಜ್ಜಿಗೆ ಸಂತೋಷ ನೀಡಬೇಕು. ಹೀಗೆ ಸತೀಶನ ತಲೆಯಲ್ಲಿ ನಾನಾ ವಿಚಾರಗಳು ಬಂದು ಹೋಗುತ್ತಿದ್ದವು. ದುಡಿಯುವ ತವಕ, ತುಡಿತ ಬಚ್ಚಿಡಲಾಗಲಿಲ್ಲ. ಸ್ನೇಹಿತ ಮಧುಸೂದನನ್ನು ಸಂಪರ್ಕಿಸಿದ. ಮಧುಸೂದನ ಸತೀಶನ ಜೊತೆ ಓದುತ್ತಿದ್ದ. ಒಂದೇ ಬೆಂಚಿನಲ್ಲಿ ಕುಳಿತುಕೊಳ್ಳುತ್ತಿದ್ದ ಕಾರಣ ಆತ್ಮೀಯತೆ ಬೆಳೆದಿತ್ತು.
ಅವರ ಅಪ್ಪ ರವೀಂದ್ರನಾಥ್ ಮೈಸೂರಿನಲ್ಲೇ ಹೆಸರು ಗಳಿಸಿದ ಉದ್ಯಮಿ. ಜೊತೆಗೆ ಪೇಪರ್ ಏಜೆನ್ಸಿ ಇತ್ತು. ದಿನಪತ್ರಿಕೆ, ವಾರಪತ್ರಿಕೆ, ಪಾಕ್ಷಿಕ, ಮಾಸಪತ್ರಿಕೆಗಳ ಏಜೆನ್ಸಿ. ಮನೆ ಮನೆಗೆ ಪತ್ರಿಕೆ ಹಾಕಲು ತುಂಬ ಜನ ಹುಡುಗರು ಕೆಲಸಕ್ಕಿದ್ದರು. ಹೆಚ್ಚಿನವರು ವಿದ್ಯಾರ್ಥಿಗಳು. ಈ ವಿಷಯ ಸತೀಶನಿಗೆ ಗೊತ್ತಿತ್ತು. ತನಗೆ ಸಹಾಯ ಮಾಡುವಂತೆ ಕೋರಿದ ಮಧುಸೂದನ. ಮರು ಮಾತಾಡದೆ ಅಪ್ಪನ ಬಳಿಗೆ ಕರೆದೊಯ್ದು ಪರಿಚಯ ಮಾಡಿಸಿ ಮನೋಇಂಗಿತ ತಿಳಿಸಿದ. ಕಮಿಷನ್ ಆಧಾರದ ಮೇಲೆ ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಏಳು ಮೂವತ್ತರವರೆಗೆ ಪತ್ರಿಕೆ ವಿತರಿಸುವಂತೆ ಒಪ್ಪಂದವಾಯಿತು. Thank you Madhu ಎಂದು ಮನೆಗೆ ಹೊರಟ. ತಾನು ಸ್ವಾವಲಂಬಿ ಎಂಬ ಭಾವನೆ ಮೂಡಿತು. ದಂಡಪಿಂಡ ಎಂಬ ಅಪ್ಪನ ಅಭಿಪ್ರಾಯ ಸರಿಯಲ್ಲವೆಂದು ಸಾಬೀತುಪಡಿಸಲು ಮೊದಲ ಹೆಜ್ಜೆ ಇಟ್ಟಿದ್ದ ಸತೀಶ. ಸಂತೋಷದಿಂದ ತೇಲಿದ ಆ ಒಂದು ಕ್ಷಣ ಸತೀಶನ ಪಾಲಿಗೆ ಮರೆಯಲಾರದ ಕ್ಷಣವಾಗಿತ್ತು. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.